Belur taluk Arehalli ಹೋಬಳಿ ಕಿತ್ತಾವರ ಗ್ರಾಮದ ಮೈದಾನದಲ್ಲಿ ಸ್ನೇಹ ಜೀವಿ ಯುವಕರ ಸಂಘದ ವತಿಯಿಂದ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಹಗ್ಗಜಗ್ಗಾಟ ಹಾಗೂ ಪುರುಷರಿಗೂ ಕೂಡ ಹಗ್ಗಜಗ್ಗಾಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಅನುಘಟ್ಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ತರಗತಿವಾರು ನಾನಾ ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು. ಕಸಬಾ ತಾಲೂಕು ಅಧ್ಯಕ್ಷ ಮಾನಾ ಮಂಜೇಗೌಡ ಭಾಗಿಯಾಗಿದ್ದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಸಮಾರೋಪ ಸಮಾರಂಭ ಮುಗಿದ ಬಳಿಕ ಭದ್ರಾವತಿಯ ಡೈಮಂಡ್ ವಾಯ್ಸ್ ತಂಡದವರು ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ವರದಿ ಗಣೇಶ್, ಬೇಲೂರು.
ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಅಂತ ಹೇಳಿ ಎಲ್ಲ ಕನ್ನಡಿಗರಿಗೆ ಕನ್ನಡವನ್ನ ಮಾತನಾಡುವಂತಹ ದೀಕ್ಷೆಯನ್ನ ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿಯಾಗಿರ್ತಕ್ಕಂತಹ ಕುವೆಂಪುರವರು ಹೇಳಿದ್ದಾರೆ. ಹಾಗಾಗಿ ಕನ್ನಡ ಭಾಷೆ ಒಂದು ಮಾತೃಭಾಷೆ ಅಂತ ಕರೀತಾರೆ. ಅಂತ ಹೇಳಿದ್ರೆ ತಾಯಿಯನ್ನ ದೇವರಿಗೆ ಹೋಲಿಸ್ತೇವೆ. ಎಲ್ಲ ಕಡೆ ದೇವರು ಇರೋಕ್ ಆಗಲ್ಲ ಅನ್ನೋ ಕಾರಣಕ್ಕೆ ತಾಯಿಯನ್ನ ಸೃಷ್ಟಿಸಿದ. ಹಾಗಾಗಿ ತಾಯಿಗೆ ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಪವಿತ್ರವಾದಂತಹ ಸ್ಥಾನವಿದೆ. ತಾಯಿಗೆ ಸಮನಾದಂತಹ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬತಕ್ಕಂತಹ ಗಾದೆಯ ಮಾತಿನಂತೆ ಈ ಕನ್ನಡ ಭಾಷೆಯನ್ನ ನಮ್ಮ ಮಾತೃಭಾಷೆ, ನಮ್ಮ ಕನ್ನಡದ ರಾಜರಾಜೇಶ್ವರಿ ಅಂತ ನಾವು ಕರಿತೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಎಲ್ಲಾದ್ರೂ ಬಿದ್ದಾಗ ಅಮ್ಮ ಅಂತೀವಿ, ಅಪ್ಪ ಅಂತೀವಿ. ಅದೇ ನಾವು ಡ್ಯಾಡಿ ಅನ್ನಲ್ಲ, ಮಮ್ಮಿ ಅನ್ನಲ್ಲ. ನಿಮಗೆ ಮುಳ್ಚುಚ್ಚಿದ್ರೆ ಅಯ್ಯೋ ಅಮ್ಮ ಅಂತ ಹೇಳಿ ಕಿರ್ಚ್ತೀವಿ. ಅದು ನಮ್ಮ ಮಾತೃಭಾಷೆಯಲ್ಲಿ. ನಿಜವಾದ ಮಾತೃಭಾಷೆ ತಮ್ಮ ಹೃದಯದಿಂದ ಬರ್ತಕ್ಕಂತ ಭಾಷೆ ಮಾತೃಭಾಷೆ ಆಗಿದೆ. ಈ ಭಾಷೆಯನ್ನು ಹಿಂದೆ ಸಾಕಷ್ಟು ಜನರ ಹೋರಾಟವಿದೆ.
MENDU NEWS NETWORK, ಸತ್ಯದ ಕನ್ನಡಿ.